ಆತ್ಮೀಯರೇ, ಮೊನ್ನೆ 2 ದಿವಸದ ಹಿಂದೆ ಮೈಸೂರಲ್ಲಿ ಒಂದು ಕಹಿ ಘಟನೆ ನಡೆದಿರುವುದು ತಮಗೆಲ್ಲ ಗೊತ್ತಿದೆ. ಬಹಳಷ್ಟು ಮಂದಿ ನನಗೆ ಸಂಪರ್ಕ ಮಾಡಿ, ರಹೀಂ ಅವರೇ, ನೀವು ಯಾಕೆ ಈ ಬಗ್ಗೆ ಮಾತಾಡೋದಿಲ್ಲ, ನಿಮ್ಮ ಅಭಿಪ್ರಾಯ ಯಾಕೆ ವ್ಯಕ್ತಪಡಿಸುವುದಿಲ್ಲ ಅಂತ ಕೇಳಿದ್ದಕ್ಕಾಗಿ ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ಈ ಹಿಂದಿನಿಂದಲೂ ಇಂತಹ ಸೌಹಾರ್ದ ಕೆಡಿಸುವಂತಹ ಕೆಲಸ ಎಲ್ಲಿ ನಡೆದರೂ ಅದನ್ನು ಪ್ರಥಮವಾಗಿ ನಾನು ಎಲ್ಲ ಮಾಧ್ಯಮಗಳಲ್ಲಿ ನಿಂತು ಖಂಡಿಸಿದ್ದೇನೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಯಾವತ್ತೂ ಕೂಡ ಇಂತಹ ವ್ಯಕ್ತಿಗಳಿಗೆ ಬೆಂಬಲ ಕೊಟ್ಟ ಇತಿಹಾಸವೇ ನಮ್ಮಲ್ಲಿ ಇಲ್ಲ. ಈಗ ಮೊನ್ನೆ ನಡೆದಂತಹ ಒಂದು ಘಟನೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಹೇಳಿದರೆ ಪ್ರತಿಯೊಬ್ಬ ಮುಸಲ್ಮಾನ ಅವರನ್ನು ಹೃದಯದಲ್ಲಿಟ್ಟು ಗೌರವಿಸ್ತಾನೆ. ಅಲ್ಲಾಹನ ನಂತರದ ಸ್ಥಾನ ಇದ್ದರೆ ಅದು ಪ್ರವಾದಿ ಮೊಹಮ್ಮದ್ರವರಿಗೆ. ನಮ್ಮ ತಂದೆ ತಾಯಿ, ಬಂಧು ಬಳಗ, ನಮ್ಮ ಆಸ್ತಿ ಅಂತಸ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿಸುವಂಥ ಒಂದು ವ್ಯಕ್ತಿಯಾಗಿದ್ದಾರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಏನೋ ದೆಹಲಿಯಲ್ಲಿ ನಡೆದಂಥ ಚುನಾವಣೆಗೂ ಪ್ರವಾದಿ ಮೊಹಮ್ಮದರವರಿಗೂ ಅವರ ತತ್ವಕ್ಕೂ ಆದರ್ಶಕ್ಕೂ ಯಾವ ಸಂಬಂಧವೂ ಇಲ್ಲ. ಇಲ್ಲಿ ಮೊನ್ನೆ ಏನು 3 ರಾಜಕಾರಣಿಗಳ ಫೋಟೋವನ್ನು ಬಳಸಿದ್ರು, ಅಲ್ಲಿ ಲಾಯಿಲಾಹ ಇಲ್ಲಲ್ಲ ಅನ್ನತಕ್ಕಂಥ ಬರೆಯತಕ್ಕಂಥದ್ದು ಇದನ್ನೆಲ್ಲ ಅಲ್ಲಿ ಮಾಡಿದ್ದಾರೆ. ಸೊ ಇದು ಸಂಪೂರ್ಣವಾಗಿ ಇಸ್ಲಾಮಿಗೆ ಮತ್ತು ನಮ್ಮ ಪ್ರವಾದಿಗೆ ಮಾಡಿದಂತಹ ದೊಡ್ಡ ದ್ರೋಹ ಅನ್ನೋದರಲ್ಲಿ ಎರಡು ಮಾತು ಖಂಡಿತವಾಗಿಯೂ ಇಲ್ಲ. ನಾನು ಕೇಳೋದು, ಯಾತಕ್ಕೋಸ್ಕರ ಹೀಗೆ ಮಾಡಬೇಕು? ಈ ಥರ ಮಾಡಿದ್ದರಿಂದ ಏನು ಗಳಿಸಿದ ಹಾಗೆ ಆಗ್ತದೆ? ಇದನ್ನು ಈ ರೀತಿ ಮಾಡುವವರು ಅರ್ಥ ಮಾಡಿಕೊಳ್ಳಬೇಕು, ಸ್ವಯಂ ಅವರು ಅರ್ಥ ಮಾಡಿಕೊಳ್ಳಬೇಕು. ಈಗ ಇದು ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಇವತ್ತು ಬೇರೆ ಬೇರೆ ಧರ್ಮದಲ್ಲಿ ಕೂಡ ಇದೇ ರೀತಿ ಧರ್ಮವನ್ನು, ಧರ್ಮದ ದೇವರುಗಳನ್ನು ಅಪಹಾಸ್ಯ ಮಾಡತಕ್ಕಂಥದ್ದು ಇದು ಖಂಡಿತವಾಗಿಯೂ ಸರಿಯಲ್ಲ, ಇದು ತಪ್ಪು. ಇನ್ನೂ ಯಾರೋ ಒಬ್ಬ ಆ ಒಂದು ಕಿಡಿಗೇಡಿ ಆ ಥರ ಮಾಡಿದ್ದಾನೆ, ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿದ್ದಾನೆ. ಇದನ್ನು ಯಾರಾದರೂ ಹಿಂದೂಗಳು ಸಮರ್ಥನೆ ಮಾಡಿ ಸರಿ ಅಂತ ಹೇಳಿದ್ದಿದೆಯಾ? ಯಾರಾದರೂ ಸರ್ವೇ ಜನಃ ಸುಖಿನೋ ಭವಂತು ಅನ್ನತಕ್ಕಂಥ ಹಿಂದೂ ಅವನು ಮಾಡಿದ್ದು ಸರಿ ಅಂತ ಹೇಳಿದ್ದಾರಾ? ಯಾರಾದರೂ ಪ್ರಭು ಶ್ರೀರಾಮಚಂದ್ರರನ್ನು ಆರಾಧಿಸುವಂಥ ಹಿಂದೂಗಳು ನೋಡಿ ಆತ ಮಾಡಿದ್ದು ಸರಿ ಅಂತ ಹೇಳಿದ್ದಾರಾ? ಇಲ್ಲ. ಆತ ಮಾಡಿದ್ದು ತಪ್ಪು. ಪೊಲೀಸ್ ಸ್ಟೇಷನ್ಗೆ ದೂರು ಹೋಗಿದೆ, ಸ್ವಲ್ಪ ಲೇಟ್ ಆಗಿದೆ, ಅವರದೇ ಕಾರ್ಯದಲ್ಲಿ ಲೇಟ್ ಆಗಿದೆ ಅಷ್ಟೇ ಹೊರತು ಏನು ದಿನಗಟ್ಟಲೆ ಲೇಟ್ ಆಗಿಲ್ಲ, ಕೆಲವು ತಾಸುಗಟ್ಟಲೆ ಅಷ್ಟು FIR ಆಗಲಿಕ್ಕೆ ಲೇಟ್ ಆಗಿದೆ. ಅಷ್ಟಕ್ಕೆ ಮುಸ್ಲಿಂ ಯುವಕರು ಮಾಡಿದ್ದಾದರೂ ಏನು ಹೇಳಿ? ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿದ್ದು, ಅಲ್ಲಿ ಆ ಕಲ್ಲು ತೂರಾಟ ಮಾಡಿರುವಂಥದ್ದು, ಪೊಲೀಸರಿಗೆ ಗಾಯಗೊಳಿಸಿರುವಂಥದ್ದು, ಇಂತಹ ಒಂದು ಕೃತ್ಯವನ್ನು ಮಾಡಿದರೆ ಖಂಡಿತವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಇದು ತೃಪ್ತಿ ತರುವಂಥ ಕೆಲಸಗಳಲ್ಲ.
ಕೋಮುವಾದಕ್ಕೆ ಬೇಕಾಗಿ ಮಡಿದವನು ನನ್ನವನಲ್ಲ, ಕೋಮುವಾದದ ಹೆಸರಲ್ಲಿ ಕೊಲೆಗೈಯಲ್ಪಟ್ಟವನು ನನ್ನವನಲ್ಲ, ಕೋಮುವಾದ ಮಾಡಲೇಬೇಡಿ ಅನ್ನಂಥ ಸಂದೇಶವನ್ನು ಕೊಟ್ಟವರು ಪ್ರವಾದಿ ಮೊಹಮ್ಮದರು. ಅದನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸಬೇಕು. ಇನ್ನು ಇದೇ ಮುಂದೊಂದು ಭಾಗ ಹೋದರೆ, ಇವತ್ತು ಪ್ರಭು ಶ್ರೀರಾಮಚಂದ್ರ ಅವರು ಹಿಂದೂಗಳು ನಂಬುವಂತಹ ಅವರ ಆರಾಧ್ಯ ದೈವ. ಅದನ್ನು ಕೂಡ ಮಾಧ್ಯಮಗಳಲ್ಲಿ ನಿಂತು ಕೆಟ್ಟ ಕೆಟ್ಟದಾಗಿ ಹೇಳತಕ್ಕಂಥ ಭಗವಾನ್ನಂತಹ ಒಂದು ಸಾಹಿತಿಗಳನ್ನು ಕೂಡ ನಾವು ನೋಡ್ತೇವೆ. ಅವರು ಕೇಳುವುದು ಒಂದು ವಾಕ್ ಸ್ವಾತಂತ್ರ್ಯ ಅಥವಾ ನಮಗೆ ಕೊಟ್ಟಿರುವಂಥ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ಹೀಗೆ ನಾವು ಮಾತಾಡ್ತಾ ಇದ್ದೇವೆ ಅಂತ ಹೇಳಿದರೆ ಇದು ಕೂಡ ಬಹಳ ಇದು. ಯಾಕಂತ ಹೇಳಿದರೆ, ಯಾರು ಮನಸ್ಸಲ್ಲಿಟ್ಟು ದೇವರು ಅಂತೇಳಿ ಒಬ್ಬರನ್ನು ಆರಾಧಿಸ್ತಾರೆ ಅಂಥವರ ಬಗ್ಗೆ ಹೇಳುವಂಥದ್ದು ಖಂಡಿತವೂ ಸರಿಯಲ್ಲ. ಗ್ರಂಥಗಳಲ್ಲಿ ಹಿಂದೆ ಏನೋ ಹೇಳಿರಬಹುದು, ಅದು ಸರಿಯಾ ತಪ್ಪು ಅನ್ನುವಂಥದ್ದು ಕೂಡ ಬೇರೆ ವಿಚಾರ. ಆದರೆ ನೀವು ಹೇಳುವಂಥ ಮಾತುಗಳಿಂದ ಅಲ್ಲಿ ಹಿಂದೂ ಸಮುದಾಯದವರಿಗೂ ನೋವಾಗ್ತದೆ, ಶ್ರೀರಾಮಚಂದ್ರರ ಕೋಟ್ಯಾಂತರ ಭಕ್ತರಿಗೂ ನೋವಾಗ್ತದೆ ಅನ್ನತಕ್ಕಂಥ ಭಾವನೆ ಅವರ ವಿರೋಧವಾಗಿ ಮಾತಾಡುವವರ ಇದರಲ್ಲಿ ಬೇಕು. ಇನ್ನು ಅವರು ಹಾಗೆ ಹೇಳುವಾಗ ಇನ್ನೊಂದು ವರ್ಗ ಖುಷಿ ಪಡಬಾರ್ದು, ಆ ದೇವರನ್ನು ಹೇಳಿದ್ರಲ್ಲ ಅಂತೇಳಿ ನಮಗೆ ಖುಷಿ, ಅಥವಾ ಪ್ರವಾದಿಯವರ ಬಗ್ಗೆ ಹೇಳಿದ್ರು ಅಂತೇಳಿ ಇನ್ನೊಂದು ಧರ್ಮದವರಿಗೆ ಖುಷಿ. ಇದು ಖಂಡಿತವಾಗಿಯೂ ಈ ದೇಶ ಒಪ್ಪುವಂಥದ್ದಲ್ಲ. ಇನ್ನು ಕೆಲವರು ನನ್ನ ಹತ್ರ ಹೇಳ್ತಾರೆ, ನೀವು ಮಾತಾಡುವಾಗ ನೀವು ಒಂದು ಜೋರಾಗಿ ಮಾತಾಡುವುದಿಲ್ಲ, ಮತ್ತೆ ನೀವು ಉಗ್ರವಾಗಿ ಮಾತಾಡುವುದಿಲ್ಲ. ಖಂಡಿತವಾಗಿ ನಾನು ಮಾತು, ಯಾಕಂತ ಹೇಳಿದರೆ ನಾನು ಎರಡು ಸಮುದಾಯವನ್ನು ಬೆಸೆಯುವ ಕೆಲಸ ಮಾಡ್ತಾ ಇದ್ದೇನೆ ಹೊರತು, ನಾನು ಸೂಜಿಯ ಕೆಲಸ ಮಾಡುವ ಮೂಲಕ ಬೆಸೆಯುವ ಕೆಲಸ ಮಾಡ್ತೇನೆ ಹೊರತು ಕತ್ತರಿಯ ಹಾಗೆ ಎರಡು ಸಮುದಾಯವನ್ನು ಬೇರ್ಪಡಿಸುವುದಾಗಲಿ ಎರಡು ಸಮುದಾಯಕ್ಕೆ ನೋವು ಕೊಡುವಂಥ ಮಾತುಗಳು ಹಿಂದೆಯೂ ಆಡಿಲ್ಲ, ಈಗಲೂ ಆಡಿಲ್ಲ, ಮುಂದೆಯೂ ಆಗುವುದಿಲ್ಲ. ಇನ್ನು ಇಲ್ಲಿ ಪ್ರಶ್ನೆ ಏನಂತ ಹೇಳಿದರೆ, ಈ ರೀತಿ ಘಟನೆ ಐತಲ್ಲ, ಯಾಕೆ ವಿರೋಧ ಪಕ್ಷದವರು ಬರ್ತಾರೆ, ಯಾಕೆ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ? ಅರೆ ಸ್ವಾಮಿ, ಮೈಸೂರಿನಂಥ ಒಂದು ಪ್ರದೇಶದಲ್ಲಿ ಏನು ಈ ಹುಡುಗ ತಪ್ಪು ಮಾಡಿದ್ದಾನೆ, ಇವನು ಏನು ಒಬ್ಬ ತಲೆಕೆಟ್ಟವ, ಒಬ್ಬ ಮತಿಹೀನ, ಒಬ್ಬ ಧರ್ಮದ್ರೋಹಿ, ಒಬ್ಬ ಹಿಂದೂ ದ್ರೋಹಿ. ನಾನು ಅವರನ್ನು ಹಿಂದೂ ದ್ರೋಹಿ ಅಂತಲೇ ಕರೀತೇನೆ, ಯಾಕಂದರೆ ಪ್ರವಾದಿಯವರನ್ನು ನಿಂದಿಸಲಿಕ್ಕೆ ಹಿಂದೂ ಧರ್ಮ ಒಪ್ಪುವುದಿಲ್ಲ. ಹಾಗೆ ಮಾಡಿದಂತಹ ವಿರೋಧಿ ಹಾಗೆ ಮಾಡಿದಾಗ ನೀವು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡುವುದು ಪ್ರಜಾಪ್ರಭುತ್ವದಲ್ಲಿರುವ ನಿಮ್ಮ ಹಕ್ಕು. ಅದನ್ನು ಮಾಡಿದ್ದೀರಿ, ಸ್ವಯಂ ಪ್ರೇರಿತವಾಗಿ ಪೊಲೀಸ್ ದಾಖಲೆಯೂ ಆಗಿದೆ. ಇನ್ನು ಅವರು ಸ್ಟೇಷನಲ್ಲಿ ಬಿಡ್ತಾರಂತೆ, ಇಂತಹ ವದಂತಿಗಳು ಯಾರು ಹೇಳಿದರು ಅಂತ ಹೇಳಿದರೆ, ಈ ನಮ್ಮ ಮುಸ್ಲಿಂ ಮಕ್ಕಳು ಹೋಗಿ ಅಲ್ಲಿ ಈ ರೀತಿ ಎಲ್ಲ ಮಾಡಿದ್ದಾರೆ. ಈಗ CC ಕ್ಯಾಮರಾದಲ್ಲಿ ಎಲ್ಲರ ಮುಖ ಚೆಹರೆಯು ಅಲ್ಲಿ ಬಂದಿದೆ, ಹೋದವರ ಬಗ್ಗೆ ಎಲ್ಲ ಮಾಹಿತಿಯು ಸಂಗ್ರಹಿಸಲಾಗಿದೆ. ಇನ್ನು ಮನೆಗೆ ನುಗ್ಗಿ ಆ ಮಕ್ಕಳನ್ನ ಎತ್ತಿಕೊಂಡು ಹೋಗಿ ಜೈಲಲ್ಲಿ ಹಾಕಿದರೆ ಎಷ್ಟು ದಿನ ಆ ಮಕ್ಕಳು ಕೊಳೆಯಬೇಕಾಗ್ತದೆ? ಕಳೆದ KGL ಪ್ರಕರಣದಲ್ಲಿ ಇನ್ನೂ ಬಂಧನೆ ಆದಂಥ ಮಕ್ಕಳ ಪರಿಸ್ಥಿತಿ ಏನಾಗಿದೆ? ಇದನ್ನು ಹೇಳಿಕೊಡುವಂಥ ಹಿರಿಯರು ಬೇಕು. ನಾನು ಅದೇ ಸಂದರ್ಭದಲ್ಲಿ ನಾನು ಅಲ್ಲಿ ಮಜೀದ್ ಕೂಡ್ಲಿಪೇಟೆ ಅಂತ ನಾಯಕರನ್ನ, ತನ್ವೀರ್ ಸೇಠ್ರಂಥ ನಾಯಕರನ್ನ, ನಾನು ಮುಸ್ಲಿಂ ಸಮಾಜದ ಬೇರೆ ಬೇರೆ ನಾಯಕರನ್ನ ಅಭಿನಂದಿಸ್ತೇನೆ. ನೇರವಾಗಿ ಮಸೀದಿಗೆ ಹೋಗಿ ಮಸೀದಿಯ ಮೈಕನ್ನು ಯಾವತ್ತೂ ಬೇರೆ ಯಾವುದಕ್ಕೂ ಬಾಂಗಲ್ಲದೆ ಉಪಯೋಗ ಮಾಡಲಿಕ್ಕಿಲ್ಲ. ಆದರೆ ತುರ್ತು ಸಂದರ್ಭದಲ್ಲಿ ಅದನ್ನು ಬಳಕೆ ಮಾಡಲೇಬೇಕು ಅನ್ನುವಂಥದ್ದನ್ನು ಅವರು ಮಾಡಿದ್ದಾರೆ, ಒಳ್ಳೆ ಪ್ರಶಂಸೆ ಮಾಡಿದ್ದಾರೆ. ಅಬ್ದುಲ್ ಮಜೀದ್ರವರ ಮಾತು ಕೇಳಿ ಅಲ್ಲಿ ಬಹಳಷ್ಟು ಯುವಕರು ಶಾಂತಚಿತ್ತರಾಗಿ ಅಲ್ಲಿ ದೊಡ್ಡ ಕಲ್ಲು ತೂರಾಟ, ದೊಡ್ಡ ಒಂದು ಅನಾಹುತ ಆಗುವುದನ್ನು ಅವರು ತಡೆದಿದ್ದಾರೆ. ನೋಡಿ, ಈ ರೀತಿ ಕೆಲಸ ಮಾಡಿದರೆ ಅವರ ಪಕ್ಷ ಯಾವುದು, ಅವರ ಸಿದ್ಧಾಂತ ಯಾವುದು, ಅದು ಮುಖ್ಯ ಅಲ್ಲ. ಈ ಕೆಲಸ ಯಾರು ಮಾಡಿದ್ದಾರೆ ಅಂತ ಕೆಲಸವನ್ನ ನಾವು ಮುಕ್ತಕಂಠದಿಂದ ನಾವು ಪ್ರಶಂಸೆ ನಾವು ಮಾಡಬೇಕು. ಗುಣಕ್ಕೆ ನಮಗೆ ಮತ್ಸರ ಇಲ್ಲ, ಇದು ಆಗಿರಬೇಕು. ನಾಯಕತ್ವ ಅಂತ ಹೇಳಿದರೆ ಕೂಡ ಇದು ಈ ರೀತಿ ಮಾಡಿದ್ದಾರೆ. ನಿನ್ನೆ ತನ್ವೀರ್ ಸೇಠ್ ಅವರು ಕೂಡ ಬಹಳ ಒಳ್ಳೆಯ ಹೇಳಿಕೆಯನ್ನು ಕೊಟ್ಟು ಇದನ್ನು ಖಂಡಿಸಿದ್ದಾರೆ. ಅಲ್ಲಿ ಎಲ್ಲ ಮುಸಲ್ಮಾನರು ಇದನ್ನು ಖಂಡಿಸಿದ್ದಾರೆ, ಬಹಳ ಸಂತೋಷದ ವಿಚಾರ. ಇನ್ನು ಬಿಜೆಪಿ ನಾಯಕರು ಅಲ್ಲಿ ಹೋಗಿದ್ದು ಯಾಕಂತ ಹೇಳಿದರೆ, ಈ ರೀತಿ ಘಟನೆ ಆದಾಗ, ಈ ರೀತಿ ಪೊಲೀಸ್ ಠಾಣೆಗೆ ಕಲ್ಲು ತೂರಾಟ ಮಾಡಿದಾಗ ಪ್ರತಿಪಕ್ಷವಾಗಿ ಅಲ್ಲಿ ಹೋಗುವುದು, ಕೇಳುವುದು, ಅವರ ಮೇಲೆ ಏನು ಕ್ರಮ ಆಗಿದೆ ಕೇಳುವುದು ಅವರ ಕರ್ತವ್ಯ, ಅದನ್ನು ಮಾಡಿದ್ದಾರೆ. ಇನ್ನು ಕೆಲವರು ಒಂದು ನಾಯಕರು ನಿನ್ನೆ ಹೇಳಿಕೊಡ್ತಾ ಇದ್ದಾರೆ, ಅದು ಕಲ್ಲು ತೂರಾಟ ಮಾಡಿದ ಮುಸಲ್ಮಾನರಲ್ಲ, ಹಿಂದೂಗಳ ವೇಷ ಹಾಕಿಕೊಂಡು ಬಂದಿದ್ದಾರೆ ಅಂತ. ಅವರಲ್ಲಿ ಸಾಕ್ಷಿ ಇದ್ದರೆ ಅವರು ಕೊಡಬೇಕು. ಆ ರೀತಿ ಅದು ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ಯಾವ ರೀತಿಯ ಕ್ಷಮೆ ಕೂಡ ಇಲ್ಲ. ಆ ಥರ ಮಾಡಿದರೆ, ಒಂದು ವೇಳೆ ಹಾಗೆ ಮಾಡಿಲ್ಲ ಅಂತ ಹೇಳಿದರೆ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಸಚಿವರು ರಾಜೀನಾಮೆ ಕೊಡಬೇಕು. ಮಾತ್ರ ಅಲ್ಲ, ಅವರು ಸಾಬೀತುಪಡಿಸಿಕೊಡಬೇಕು, ಯಾವ ವೇಷ ಹಾಕಿ ಯಾರು ಬಂದಿದ್ದಾರೆ ಅಂತ ಸಾಬೀತು ಮಾಡಬೇಕು. ಇದನ್ನು ಹಿಂದೂಗಳೆಲ್ಲ ಮುಸಲ್ಮಾನರು ಪ್ರಶ್ನೆ ಮಾಡಬೇಕು. ಯಾಕಂತ ಹೇಳಿದ್ರೆ, ನೀವು ಈ ರೀತಿ ಹೇಳಿ ವಿಷ ಬೀಜವನ್ನು ಹಾಕಿದ್ದರಿಂದ ಬಹುಸಂಖ್ಯಾತ ಜನ ಅಲ್ಪಸಂಖ್ಯಾತರ ಮೇಲೆ ದಂಗೆ ಎದ್ದರೆ, ಬಹುಸಂಖ್ಯಾತರ ಮೇಲೆ ಇದು ಮಾಡಿದರೆ ನಾಳೆ ಯಾರು ಇದನ್ನು ಅನುಭವಿಸುವುದು? ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ಮುಸಲ್ಮಾನರನ್ನು ಮೆಚ್ಚಿಸ್ಲಿಕ್ಕಾಗಿ, ಮುಸಲ್ಮಾನರನ್ನು ಹಾಡಿ ಹೊಗಳಲಿಕ್ಕಾಗಿ ಅವರು ಈಗ ಹೇಳಿದರೆ ಮೆಚ್ಚುತ್ತಾರೆ ಅಂತ ಹೇಳಿದರೆ ಖಂಡಿತವಾಗಿ ಮುಸಲ್ಮಾನರು ಮೆಚ್ಚುವುದಿಲ್ಲ. ಮುಸಲ್ಮಾನರಿಗೆ ಬುದ್ಧಿ ಇದೆ. ಇಂಥ ಘಟನೆಗಳಾದಾಗ ಬೇಳೆ ಬೇಯಿಸಲಿಕ್ಕೆ ಬರುವವರು ಯಾರು? ಇಂಥ ಘಟನೆ ಬಂದಾಗ ನಿಜವಾಗಿಯೂ ಸಮಾಧಾನ ಮಾಡಲಿಕ್ಕೆ ಬರುವವರು ಯಾರು? ಇಂಥ ಘಟನೆಗಳು ಆದಾಗ ಪೊಲೀಸ್ ಠಾಣೆಗೆ ಬಂದು ಶಾಂತಿ ಸಾಮರಸ್ಯಕ್ಕೆ ನಿಜವಾಗಿ ಪ್ರಯತ್ನ ಮಾಡುವವರು ಎಲ್ಲವೂ ಗೊತ್ತಿದೆ. ಕೆಟ್ಟವರು ಎಲ್ಲ ಸಮಾಜದಲ್ಲೂ ಇದ್ದಾರೆ. ಇದು ಖಂಡಿತ ನಿಲ್ಲಬೇಕು. ಸಾಮಾಜಿಕ ಜಾಲತಾಣದಲ್ಲಿ ದೇವರುಗಳ ಬಗ್ಗೆ, ರಾಜಕಾರಣಿಗಳ ಬಗ್ಗೆ, ರಾಜಕೀಯ ಪಕ್ಷದ ಬಗ್ಗೆ ನಾನು ಏನು ಹೇಳುವುದಿಲ್ಲ. ಬೇಕಾದಷ್ಟು ಬರೆಯಿರಿ, ನಿಮಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ, ಬರೀಲೇಬೇಕು. ಬರೆಯದಿದ್ದರೆ ನಮ್ಮಷ್ಟು ಕೆಟ್ಟವರೇ ಅಲ್ಲ. ಸರ್ಕಾರವನ್ನು ದೂಷಣೆ ಮಾಡಿ, ನಮ್ಮ ತಪ್ಪು ಒಪ್ಪುಗಳನ್ನು ದೂಷಣೆ ಮಾಡಿ, ಏನು ಪರವಾಗಿಲ್ಲ. ಅಥವಾ ವ್ಯಕ್ತಿಗಳು ಮಾಡಿದ್ದು, rahim uchil ಮಾಡಿದರೆ ತೀರಾ ಖಂಡಿತವಾಗಿ ಖಂಡನೆ ಮಾಡಿ. ಅದೇ rahim uchil ಮಾಡಿದ ತಪ್ಪಿಗೆ rahim uchilನ ಧರ್ಮವನ್ನು ಖಂಡಿಸಬೇಡಿ, rahim uchilನ ಅಲ್ಲಾಹನನ್ನು ಖಂಡಿಸಬೇಡಿ, rahim uchil ನಂಬುವಂತಹ ಪ್ರವಾದಿ ಮೊಹಮ್ಮದರನ್ನು ಖಂಡಿಸಬೇಡಿ. ಯಾವುದೋ ಒಬ್ಬ ಹಿಂದೂ ವ್ಯಕ್ತಿ ಮಾಡಿದರೆ ಅವನನ್ನು ಖಂಡಿಸಿ, ಆದರೆ ಅವನು ನಂಬುವ ಪ್ರಭು ಶ್ರೀರಾಮಚಂದ್ರನ ಬಗ್ಗೆ ಅವಹೇಳನ ಮಾಡಬೇಡಿ.
ಆಮೇಲೆ ಆ ಭಗವಾನ್ನಂತಹ ವ್ಯಕ್ತಿಗಳು, ಅವರಿಗೆ ದೇವರೇ ಜ್ಞಾನೋದಯ ಕೊಡಬೇಕು. ಕೋಟ್ಯಾಂತರ ವ್ಯಕ್ತಿ ನಂಬುವಂತಹ ದೇವರುಗಳನ್ನು ಖಂಡಿಸಿ ಮಾತಾಡಿ, ಬಹಿರಂಗವಾಗಿ ಧರ್ಮವನ್ನು ವಿರುದ್ಧವಾಗಿ ಮಾತಾಡಿ, ನನಗೆ ಕೊಟ್ಟಂತ ಹಕ್ಕು ಅಂತ ಹೇಳಿಕೊಂಡು ಹೋಗುವಾಗ ಎಷ್ಟು ಹಿಂದೂಗಳು ನೋವು ಅನುಭವಿಸ್ತಾರೆ? ಪ್ರವಾದಿಯವರ ಬಗ್ಗೆ ಹೇಳಿದಾಗ ಎಷ್ಟು ಮುಸಲ್ಮಾನರು ನೋವು ಅನುಭವಿಸ್ತಾರೆ? ಹಾಗೆ ಅಲ್ವಾ? ನಾವು ಖಂಡಿಸುವಾಗ ಎರಡನ್ನೂ ಖಂಡಿಸಬೇಕು. ಇಂಥ ವಿಚಾರಗಳು ಇನ್ನು ಮುಂದಕ್ಕೆ ಮರುಕಳಿಸದ ಹಾಗೆ ಸರ್ಕಾರ ಎರಡು ಸಮುದಾಯದ ನಾಯಕರನ್ನು ಸೇರಿಸಿಕೊಂಡು ಒಂದು ಉನ್ನತವಾದಂಥ ಸಮಿತಿ ಮಾಡಿ ಇದರ ಬಗ್ಗೆ ಎಲ್ಲ ಸಲಹೆ ಸಹಕಾರಗಳನ್ನು ಕೇಳಿ ಮುಂದಿನ ದಿನಗಳಲ್ಲಿ ಇಂತಹ ಅನಾಹುತ ಆಗದ ಹಾಗೆ ನೋಡಬೇಕು. ಇವತ್ತು ಆ ಎಷ್ಟು ಮಕ್ಕಳು, ನಾಳೆ ನಾಡಿದ್ದು ರಂಜಾನ್ ಬರ್ತದೆ, ಆಮೇಲೆ ದುಡಿಯುವ ಮಕ್ಕಳು, ಮಕ್ಕಳನ್ನು ಮನೆಯವರನ್ನು ಸಾಕುವ ಮಕ್ಕಳು ಒಂದು ಸಣ್ಣ ಆಕ್ರೋಶದಿಂದ ಈಗ ಏನು ಬರೆದಿದ್ದಾನೆ ಅವನಂತೂ ಖಂಡಿತವಾಗಿಯೂ ಜೈಲಿಗೆ ಹೋಗಿದ್ದಾನೆ. ಅಲ್ಲಿ ನಮಗೆ ಪರಿಹಾರ ಇತ್ತು. ನಾವು ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೇವೆ. ನಾವು ಯಾವುದೇ ಶರೀಯತ್ ಆಧಾರಿತವಾದಂಥ ರಾಷ್ಟ್ರಗಳಲ್ಲಿ ಇಲ್ಲ. ಈ ರಾಷ್ಟ್ರದಲ್ಲಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಬಹಳ ಸುಂದರವಾದಂಥ ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಭಾರತ ಸರ್ಕಾರದಲ್ಲಿ ಯಾವ ರಾಜಕೀಯ ಪಕ್ಷಗಳು ಆಳಲಿ, ಆದರೆ ಪೊಲೀಸರು ಕೆಲಸ ಮಾಡುವುದು ಯಾವುದು? ಸಂವಿಧಾನದ ಆಧಾರದಲ್ಲಿ, ಕಾನೂನಿನ ಆಧಾರದಲ್ಲಿ. ಅದು ಇಷ್ಟು ಚೆನ್ನಾಗಿ ಕೆಲಸ ಮಾಡುವುದಿಲ್ವಾ? ನಿಮಗೆ ಅದರಲ್ಲಿ ಒಂದು ನ್ಯಾಯಾಲಯ ಇದೆ ಪ್ರಶ್ನೆ ಮಾಡಲಿಕ್ಕೆ, ಅಥವಾ ಪ್ರತಿಭಟನೆ ಮಾಡಲಿಕ್ಕೆ ಹಕ್ಕಿದೆ, ಇದೆಲ್ಲ ಮಾಡುವ. ಆದರೆ ಈ ರೀತಿ ಕಲ್ಲು ತೂರಾಟ ಮಾಡೋದು, ಅಲ್ಲಿ ಒಂದು 14 ಪೊಲೀಸರು ಗಾಯ ಆಗಿರುವುದು, ಅವರಲ್ಲಿ ಯಾರು ನಮ್ಮ ರಕ್ಷಣೆಗಿರುವಂಥ ಪೊಲೀಸರು. ನನಗೆ ಒಂದು ಖುಷಿ ಏನಂತ ಹೇಳಿದರೆ, ಈ ಘಟನೆಯನ್ನು ಸಾರಾಸಗಟವಾಗಿ ಮುಸ್ಲಿಂ ಸಮಾಜವೇ ಮುಂದೆ ನಿಂತು ಇದನ್ನು ಖಂಡಿಸಿದೆ. ಮುಸ್ಲಿಂ ಸಮಾಜ ಇನ್ನೂ ಈ ರೀತಿಯ ಕೆಲಸಗಳನ್ನು ಮಾಡ್ತದೆ. ಶಾಂತಿ ಸಾಮರಸ್ಯಕ್ಕಾಗಿ ಎರಡು ಸಮುದಾಯದವರು ನಾವಲ್ಲಿ ಸಹಬಾಳ್ವೆಯಿಂದ ಬಾಳೋಣ. ದಯವಿಟ್ಟು ನಾವು ಪರಸ್ಪರ ಏನು ಬೇಕಾದರೂ ನಮ್ಮ ಆಚೆ ಈಚೆ ವಿಚಾರಗಳಿರ್ಬೋದು, ನಮಗೆ ಆಗಿರುವ ನೋವುಗಳು, ಅಲ್ಪಸಂಖ್ಯಾತರ ಬಹುಸಂಖ್ಯಾತರ ಮಧ್ಯೆ ನೂರಾರು ಸಮಸ್ಯೆಗಳಿದೆ, ಮಾತಾಡುವ. ಆದರೆ ಧರ್ಮ, ದೇವರು, ಧರ್ಮ ಗ್ರಂಥಗಳು ಇವುಗಳನ್ನು ಅವಮಾಡುವ ಕೆಲಸ ಯಾರೂ ಮಾಡಬಾರ್ದಂತ ನಾನು ಕಳಕಳಿಯಿಂದ ನಾನು ಮನವಿ ಮಾಡ್ತೇನೆ. ಈ ಮಾತು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.